ಕಲ್ಯಾಣ ಕರ್ನಾಟಕ ಭಾಗದ ಶಿಕ್ಷಣ ಅಭಿವೃದ್ಧಿಗಾಗಿ ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಸಹಯೋಗದಲ್ಲಿ ತಜ್ಞರ ಸಮಿತಿ ರಚನೆ ಮಾಡಲಾಗಿದ್ದು, ತಜ್ಞರ ಸಮಿತಿಗೆ ಅಧ್ಯಕ್ಷರನ್ನಾಗಿ ಖ್ಯಾತ ಶಿಕ್ಷಣ ತಜ್ಞ ಡಾಕ್ಟರ್ ಗುರುರಾಜ ಕರಜಗಿ ಅವರನ್ನ ನೇಮಕ ಮಾಡಲಾಗಿದೆ ಎಂದು ಕೆಕೆಆರ್ಡಿಬಿ ಅಧ್ಯಕ್ಷ ಹಾಗೂ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಹೇಳಿದ್ದಾರೆ. ಅಕ್ಟೋಬರ್ ನಾಲ್ಕರಂದು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ನಗರದಲ್ಲಿ ಮಾತನಾಡಿದ ಅವರು, ಎಸ್ಎಸ್ಎಲ್ಸಿ ಮತ್ತು ಪಿಯು ಫಲಿತಾಂಶದಲ್ಲಿ ಈ ಭಾಗದ ಏಳು ಜಿಲ್ಲೆಗಳು ಕೆಳಗೆ ಹತ್ತು ಸ್ಥಾನಗಳನ್ನು ಪಡೆದಿತ್ತು ವಿಷಾದನೀಯವಾಗಿದೆ ಎಂದು ಅಜಯ್ ಸಿಂಗ್ ಹೇಳಿದರು. ಇನ್ನು ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿನ ಅಭಿವೃದ್ಧಿ ಕುಂಠಿತಗೊಂಡಿರುವುದಕ್ಕೆ ಐತಿಹಾಸಿಕ, ಸಾಮಾಜಿಕ, ಇತರೆ ಕಾರಣಗಳಿದ್ದು, ಎಲ್ಲ ಕಾರಣಗಳಿಗೆ ಮುಕ್ತಿ ನೀಡಲು ತಜ್ಞರ ಸಮಿತಿ ರಚಿಸಲಾಗಿದೆ ಎಂದು ಅಜಯ್ ಸಿಂಗ್ ಹೇಳಿದರು. Mallikarjun Sangolgi, N K S T V four news, Kalaburagi.
ಎಲ್ಲರಿಗೆ ನಮಸ್ಕಾರ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂತಹ ಸನ್ಮಾನ್ಯ ಡಾಕ್ಟರ್ ಗುರುರಾಜ್ ಕರಜಗಿ ಅವರೇ, ಬಹುಶಃ ಹಿಂದೆ ತಮ್ಮೆಲ್ಲರಿಗೆ ನಾನು ಹೇಳಿದ್ದೆ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಒತ್ತು ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ನೀಡಲಾಗಿದೆ. ಹಿಂದಿನ ವರ್ಷ ಎರಡ್ ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಹಾಗೂ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದು ನಾವೇನು ಶೈಕ್ಷಣಿಕ ವರ್ಷ ಅಂತ ನಾವು ಘೋಷಣೆ ಮಾಡಿದ್ದೀವಿ, the year of education, ಈ ಒಂದು ಎರಡು ವರ್ಷ ನಾವು ಒಂದು ಘೋಷಣೆ ಮಾಡಿದ್ದೀವಿ. ತಮ್ಗೆಲ್ಲರಿಗೆ ನಾನು ಹಿಂದೆ ಮಾತಾಡಿರುವಾಗ ನಾನು ಹೇಳಿದೆ, ನಾವು ನಮ್ಮ ಭಾಗದ ಅಭಿವೃದ್ಧಿ ಆಗ್ಬೇಕಂದ್ರೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಲು ಅತಿ ಅವಶ್ಯಕತೆ ಇದೆ. ಇದು ಡಾಕ್ಟರ್ ನಂಜುಂಡಪ್ಪ ವರದಿಯ ವರದಿಯಲ್ಲೂ ಕೂಡ ಅವರು ಪ್ರಸ್ತಾಪ ಮಾಡಿದ್ದಾರೆ. ಎಜುಕೇಶನ್ ಹಾಗೂ ಹೆಲ್ತ್, ಶಿಕ್ಷಣ ಮತ್ತು ಆರೋಗ್ಯಕ್ಕೆ ನಮ್ಮ ಭಾಗದಲ್ಲಿ ಹೆಚ್ಚು ಒತ್ತು ಕೊಡಬೇಕು ಅಂತ ಅವರು ಕೂಡ ಅಲ್ಲಿ ಮಹತ್ವವನ್ನು ನೀಡಿದ್ದಾರೆ. ಸೊ ಅದರಲ್ಲಿ ವಿಶೇಷವಾಗಿ ನಾವು ತಮಗೆ ನಾನು ಹೇಳಿದೆ, ಒಂದು ಎಕ್ಸ್ಪರ್ಟ್ ಕಮಿಟಿ ಮಾಡ್ತೀವಂತ ನಾವು ಹೇಳಿದ್ವಿ, ಒಂದು ತಜ್ಞರ ಸಮಿತಿ. ಇವತ್ತು ಶಿಕ್ಷಣ ಇಲಾಖೆ ಹಾಗೂ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಒಂದು ಸಹಯೋಗದಲ್ಲಿ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಏಳು ಜಿಲ್ಲೆ ನಲವತ್ತೊಂದು ಕ್ಷೇತ್ರಗಳು ಕಳೆದ ಒಂದು ಹತ್ತು ವರ್ಷದಲ್ಲಿ ನಾವು ನೋಡಿದ್ರೆ ಶಿಕ್ಷಣದಲ್ಲಿ ನಾವು ಬಹಳ ಹಿಂದುಳಿದಿದ್ದೀವಿ. ಕೇವಲ ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗಳಾಗಲಿ ಬೇರೆ ಬೇರೆ ವಿಷಯಗಳಷ್ಟೇ ಅಲ್ಲ, ಶಿಕ್ಷಣದಲ್ಲಿ ಹೆಚ್ಚಿನ ಒಂದು ಆ, ಒತ್ತರ ಅವಶ್ಯಕತೆ ಇದೆ ನಮಗೆ. ತಾವು ಎಸ್ ಎಸ್ ಎಲ್ ಸಿ ಫಲಿತಾಂಶವನ್ನು ನೋಡಿದಿರಿ, ಸೆಕೆಂಡ್ ಪಿ ಯು ಸಿ ಫಲಿತಾಂಶವನ್ನು ನೋಡಿದಿರಿ, ಸ್ಕೂಲ್ ಡ್ರಾಪ್ ಔಟ್ಸ್ ಅನ್ನು ನೋಡಿದಿರಿ. ಇದೆಲ್ಲ ಗಮನದಲ್ಲಿಟ್ಟರೆ ನಾವು ಸ್ವಲ್ಪ ಹೆಚ್ಚಿನ ಒತ್ತು ಶಿಕ್ಷಣ ಕೊಡೋದು ಅತಿ ಅವಶ್ಯಕತೆ ಇದೆ ಅಂತ ಇವತ್ತು ನಾವು ನಮ್ಮ ಮಂಡಳಿ ವತಿಯಿಂದ ಹಾಗೂ ಶಿಕ್ಷಣ ಇಲಾಖೆ ವತಿಯಿಂದ ಈ ಒಂದು ಭಾಗದಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವುದಕ್ಕಾಗಿ ಈ ಒಂದು ಸಮಿತಿಯನ್ನು ರಚನೆಯನ್ನು ಮಾಡಿದೆ. ಇವತ್ತು ನಾಲ್ಕನೇ ತಾರೀಕಿಗೆ ಮೊದಲ ಒಂದು ಸಮಿತಿಯ ಮೀಟಿಂಗ್ ಆಯಿತು. ಹಿಂದೆ ನಾವು ಝೂಮ್ ಮೀಟಿಂಗ್ ಮುಖಾಂತರವೂ ಕೂಡ ಸೆಪ್ಟೆಂಬರ್ ಅಲ್ಲಿ ನಾವು ಮಾಡಿದ್ವಿ. ಆದರೆ ಎಲ್ಲರ ಒಂದು ಅನುಕೂಲವನ್ನು ತಿಳ್ಕೊಂಡು ಎಲ್ಲ ತಜ್ಞರನ್ನು ಇವತ್ತಿನ ದಿವಸ ನಾವು ಮಾತಾಡಿ ಬಂದಿದ್ದೀವಿ. ಇವತ್ತು ಈ ಒಂದು ಸಮಯ ಸಮಿತಿಯಲ್ಲಿ ವಿಶೇಷವಾಗಿ ನಮ್ಮ ಡಾಕ್ಟರ್ ಗುರುರಾಜ್ ಕರಜಗಿ ಅವರು, ಅವರ ಪರಿಚಯ ನಾನು ಮಾಡೋದೇನು ಅವಶ್ಯಕತೆ ಇಲ್ಲ. ಇವತ್ತು ಅವರನ್ನು ಈ ಒಂದು ಸಮಿತಿಯ ಚೇರ್ಮನ್ ಅಂತ ನೇಮಕ ಮಾಡಲಾಗಿದೆ. ಅದರ ಜೊತೆಯಾಗಿ ಇಲ್ಲಿ ಇರ್ತಕ್ಕಂಥ ಭಾರತಿ ಸ್ವಾಮೀಜಿಯವರು ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಈ ಒಂದು ಭಾಗದಲ್ಲಿ ಸುಮಾರು ಇಪ್ಪತ್ತು ವರ್ಷ ವರ್ಷದಿಂದ ಅವರು ಕೆಲಸವನ್ನು ಮಾಡ್ತಾ ಇರುವಂತಹ ಡಾಕ್ಟರ್ ರುದ್ರೇಶ್ ಅವ್ರಿಗೂ ಕೂಡ ಆಯ್ಕೆಯನ್ನು ಮಾಡಿದ್ದೀವಿ. ಹಾಗೂ ಖದೀರ್ ಇನ್ಸ್ಟಿಟ್ಯೂಷನ್ಸ್ ಅವ್ರ ಬಗ್ಗೆನೂ ಕೂಡ ತಾವು ಕೇಳಿದ್ದೀರಿ, ನೀಟ್ ಸಿ ಇ T exams.